ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ. ನನ್ನ ಹೆಸರು ಬೋರೇಗೌಡ ಅಂತ, ಶಿವಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕರ್ನಾಟಕ.
ಸೊ ಎಷ್ಟು ವರ್ಷದಿಂದ ಕೃಷಿಲಿ ತೊಡಗಿದ್ದೀರಾ?
ನಾವು ಸುಮಾರು ಎಂಬತ್ತೊಂಬತ್ತರಲ್ಲಿ ಕೃಷಿಗೆ ಬಂದು ಅಲ್ಲಿಂದ ರಾಸಾಯನಿಕ ಕೃಷಿ ಮಾಡ್ತಿದ್ದೋ. ಆಮೇಲೆ ಎರಡು ಸಾವಿರದ ನಾಲ್ಕರಿಂದ ಸಾವಯವ ಕೃಷಿಗೆ ಬದಲಾವಣೆಯಾಗಿ ಆ ಸಾವಯವ ಕೃಷಿ ಮಾಡ್ಕೊ ಬರ್ತಾಯಿದ್ದೀವಿ. ಈಗ ಸಾವಯವ ಕೃಷಿನಲ್ಲಿ ನಾವು ಮುಖ್ಯವಾಗಿ ಭತ್ತ ಮತ್ತು ಕಬ್ಬನ್ನು ಬೆಳಿತೀವಿ. ಅದರಲ್ಲೂ ಪ್ರಮುಖವಾಗಿ ನಾವು ಭತ್ತವನ್ನು ಬೆಳಿತೀವಿ. ಭತ್ತದಲ್ಲಿ ಬೀಜಕ್ಕೋಸ್ಕರ ಭತ್ತವನ್ನು ಬೆಳೀತಾ ಇದ್ದೀವಿ.
ಬೀಜಕ್ಕೋಸ್ಕರನಾ?
ಹೌದು, ಅಂದರೆ ಬೀಜವನ್ನು ಬೆಳೆದು ಇಚ್ಛೆಪಟ್ಟಂಥ ರೈತರಿಗೆ ಕೊಡ್ತಾ ಇರ್ತಕ್ಕಂಥದ್ದು.
ಅಂದರೆ ಮಾರಾಟ? ಸೊ ಬಿತ್ತನೆ ಬೀಜ ಮಾರ್ತೀರಾ ನೀವು, ಅಕ್ಕಿ ಮಾರಲ್ಲ?
ಬಿತ್ತನೆ ಬೀಜ. ಅಕ್ಕಿನೂ ಮಾರ್ತೀವಿ, ಅಕ್ಕಿನೂ ಮಾರ್ತೇವೆ, ಬಿತ್ತನೆ ಬೀಜನೂ ಮಾರ್ತೇವೆ.
ಸೊ ಎಷ್ಟು ಎಕರೆ ಇದೆ ಗದ್ದೆ ನಿಮ್ಮ ಹತ್ರ?
ನಂದು ಸ್ವಂತ ನಾಲ್ಕು ಮೂರು ಎಕರೆ ಜಮೀನಿದೆ. ಜೊತೆಗೆ ಐದು ಎಕರೆ ಬೇರೆಯವ್ರದ್ದು ಗುತ್ತಿಗೆ ತಗೊಂಡು ಮಾಡ್ತಾಯಿದ್ದೀನಿ.
ಸೊ ಒಂದು ಒಟ್ಟಾಗಿ ಒಂದು ಒಂಬತ್ತು ಎಕರೆ.
ಒಂಬತ್ತು ಎಕರೆ ನಾನು ವ್ಯವಸಾಯನ ಮಾಡ್ತಾಯಿದ್ದೀನಿ.
ಈ ಮಿಷಿನ್ ತೊಗೊಂಡು ಎಷ್ಟು ದಿನ ಆಯಿತು ನೀವು?
ನಮಗೆ ಇದು ಒಂದು ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು.
ಅಂದರೆ ಓದ್ ಹೋದ ಸತಿ ಬಳಸಿದ್ರಿ ಇದನ್ನು?
ಹೌದೌದು, ಹೋದ ಸಲ ಬಳಸಿದ್ದೀವಿ, ಈ ಸಲ ಸ್ವಲ್ಪ ಬಳಸಿದ್ದೀವಿ, ಇನ್ನೊಂದು ಸ್ವಲ್ಪ ಬಳಸೋದಿದೆ.
ಹಾಂ. ಸೊ ಇದು ತೊಗೊಂಡಾಗ ಏನು ಬಂತು ಇದ್ರ ಜೊತೆ ನಿಮಗೆ?
ಇದ್ರ ಜೊತೆ ನಾವು ಬ್ಯಾಟ್ರಿ ಮತ್ತು ಚಾರ್ಜರ್ ಕೊಟ್ಟವ್ರೆ.
ಇದು ಚಾರ್ಜರು, ಇದು ಬ್ಯಾಟ್ರಿ, ಹಾಂ, ಆಮೇಲೆ ಮೆಷಿನು.
ಹೌದು, ಚಾರ್ಜರು, ಇದು ಬ್ಯಾಟ್ರಿ. ಹಾಂ ಹಾಂ ಮಿಷಿನ್ ಕೊಟ್ಟವ್ರೆ
ಸೊ ಇದ್ರ ಮೆಷಿನ್ ಬೆಲೆ ಎಷ್ಟು ಬಿತ್ತು ನಿಮಗೆ?
ಸರ್. ಇದು ನಲವತ್ತೆರಡು ಸಾವಿರ ರೂಪಾಯಿಗ ಪ್ರಸ್ತುತ ಬೆಲೆ. ಆದರೆ ಸಬ್ಸಿಡಿ ಕಳೆದು ನಮಗೆ ಇಪ್ಪತ್ತ್ಮೂರು ಸಾವಿರಕ್ಕೆ ಇದು ನಮಗೆ ಸಿಗ್ತದೆ.
ಮೇನ್ ಕೆಲಸ ಏನು
ಇದು ಕಳೆ ಕೀಳೋದು ಕೆಲಸ ಇದು.
ಅಂದ್ರೆ ಏನು ಕಳೆ ಕೀಳತ್ತಿದು?
ಅಂದರೆ ಭತ್ತದ ಗದ್ದೆ, ಭತ್ತದ ಗದ್ದೆಯಲ್ಲಿ ಮಾತ್ರ ನೀರೊಳಗೆ ನೀರು ಗದ್ದೆಯಲ್ಲಿ ಜಾಸ್ತಿ ಕಳೆ ಬರ್ತದೆ.
ಹ್ಞೂ,
ಅದು ಸಾಲು ನಾಟಿ ಆಗಿದ್ರೆ ತುಂಬ ಉತ್ತಮವಾಗಿ ಈ ಡ್ರಮ್ ಸೀಡರ್ ಮಾಡಿರ್ಬೋದು, ಮಿಷಿನ್ ನಾಟಿ ಮಾಡಿರ್ಬೋದು, ಅಥವಾ ಸಾಲಿಂದ ಸಾಲು ಉರಿಡ್ಕ ಉರಿಡ್ಕೊಂಡು ಮಾಡಿರ್ತಾರೆ, ದಾರ ಹಿಡ್ಕೊಂಡು. ಅಂಥವುಗಳಲ್ಲಿ ಇದನ್ನು ನಾವು ಕಳೆ ಕೀಳೋದಕ್ಕೆ ಭಾರಿ ಅನುಕೂಲವಾಗಿದೆ.
ಹೆಂಗೆ ಸ್ಟಾರ್ಟ್ ಮಾಡೋದು ಮೆಷಿನ್ನು?
ಇಲ್ಲೊಂದು ಎನ್ ಸಿ ಬಿ ಕೊಟ್ಟವ್ರೆ, ಇಲ್ಲಿ ಆನ್ ಆ್ಯಂಡ್ ಆಫ್ ಅದೇ.
ಹಾಂ, ಹ್ಞೂ.
ಈ ಎನ್ ಸಿ ಬಿನ ಆನ್ ಮಾಡಿದ್ರೆ ಅದೇ ತಂತಾನೆ ಮುಂದ್ಕೋಯ್ತೆ, ನಾವು ಇಂಚಾರು ಹೋಗ್ಬೋದು, ಆ ರೀತಿ ಐತೆ.
ಜೋರು ಕಮ್ಮಿ ಮಾಡೋದೇನಾದ್ರು ಇದೆಯಾ?
ಏನಿಲ್ಲ ಏನಿಲ್ಲ, ಅದೇ ಒಂದೇ ಸ್ಪೀಡು.
ಏನೂ ಇಲ್ಲ, ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡು ಹೊಡಿತಾ ಇರೋದು ಅಷ್ಟೇ.
ಹಾಂ, ಹೋಯ್ತಾ ಇರೋದೆ ಹೋಯ್ತಾ ಇರೋದು.
ಸರಿ, ಓಕೆ. ಇದನ್ನು ಎಲ್ಲಿ ಕಳೆ ಇದೆ ಅಲ್ಲಿ ಇಡಬೇಕು.
ಹೌದು, ಎಲ್ಲಿ ಕಳೆ ಇದೆ ಅಲ್ಲಿ ಇಟ್ಕೊಂಡೆ ಹೋಗುದು.
ಈ ಸಾಲು ಮಧ್ಯದಲ್ಲಿ ಈ ಥರ ಹಾಕೊಂಡು ಹೋಗೋದು.
ಹೌದು, ಹಾಂ, ಎರಡು ಸಾಲಿನ ಮಧ್ಯದಲ್ಲಿ ಇಟ್ಕೊಂಡೆ ಹೋಗೋದು.
ಸೊ ಒದ್ದೆ ಇರಬೇಕಾ ಜಮೀನು ಇಲ್ಲ?
ಇಲ್ಲ, ಸ್ವಲ್ಪ ನೀರಿರಬೇಕು. ನೀರಿದ್ದರೆ ತುಂಬ ಚೆನ್ನಾಗಿ ಎಲ್ಲನೇ ಕಳೆ ನಾಶ ಮಾಡ್ತದೆ.
ಈಗ ಒಂದು ಸಾಲು ಹೊಡೆದು ತೋರಿಸ್ತೀರಾ?
ಹಾಂ, ನೋಡಿ ನೋಡಿ, ತಿರ್ಗಾ ಈ ರೀತಿ ನಾವು ಬೇಕಾದಾಗ ಎತ್ತಿ, ಆಮೇಲೆ ತಿರ್ಗಾ ಪುನಃ ಕೈಯಿಂದ ಎತ್ತಿ ಇನ್ನೊಂದು ಸಾಲಿಗೆ ಇಟ್ಕೊಳ್ಳೋದು. ಈಗ ಬೇರೆ ಸಾಲಿಗೆ ಇಟ್ಕೊಳ್ಳೋದು, ಆಮೇಲೆ ಪುನಃ ಈ ರೀತಿ ಸ್ಟಾರ್ಟ್ ಮಾಡೋದು.
ಅಷ್ಟೇ.
ಹಾಂ,
ಭತ್ತದ ಪೈರಿಗೇನೂ ಆಗಲ್ವಾ?
ಭತ್ತದ ಪೈರು ಏನಾಗಲ್ಲ, ಇದು ಕಾಲಿಂದ ತುಳಿದ್ರೆ ಏನಾಗಲ್ಲ, ಆದರೆ ಮಿಷಿನ್ಗೆ ಸಿಗಬಾರ್ದು. ಮಿಷಿನ್ ಸಿಕ್ಬಿಟ್ರೆ ಆ ಭತ್ತದ ಪೈರನ್ನು ಕಿತ್ತು ಭೂಮಿ ಒಳಗೆ ಸೇರಿಸ್ಬಿಡ್ತದೆ. ಅದರಿಂದ ಅದು ಸಿಗ್ದಂಗೆ ಎರಡು ಸಾಲುಗಳ ಮಧ್ಯೆನೇ ನೇರವಾಗಿ ಇಟ್ಕೊಂಡು ಹೋಗ್ಬೇಕು. ಇದು ಮಿಷಿನ್ನ ಪದ್ಧತಿಲಿ ನಾಟಿ ಮಾಡಿರ್ತಕ್ಕಂಥದ್ದು.
ನೀವು ಈಗ ಹಗ್ಗ ಇಟ್ಕೊಂಡು ನಾಟಿ ಮಾಡ್ತಾರಲ್ಲ, ಅವ್ರಿಗೂ ಆಗುತ್ತಾ ಇದು?
ಅದ್ರ ಅದರಲ್ಲೂ ಆಗುತ್ತೆ, ಅದರಲ್ಲೂ ಆಗುತ್ತೆ. ಡ್ರಮ್ ಸೀಡ್ರ್ ಮಾಡಿದ್ರೆ ಅವ್ರಿಗೂ ಆಗುತ್ತೆ. ಯಾವ ಸಾಲಿದ್ರೆ ಎಲ್ಲದರಲ್ಲೂ ಆಗುತ್ತೆ.
ಇವಾಗ ಒಂದ್ಸತಿ ಆಲ್ರೆಡಿ ಬಳಸಿದಿರಲ್ವ, ಕಳೆ ತೆಗ್ದಿದ್ದೀರಲ್ವ ಇದರಲ್ಲಿ?
ಹೌದೌದು, ಕಳೆ ತೆಗೆದಿದ್ದೀವಿ. ಇದು ಈಗ ಸುಮಾರು ಈಗ ಒಂದು ಈ ಹದಿನೈದು ದಿವಸದ ನಾಟಿ ಹಾಕಿರ್ತಕ್ಕಂಥ ಗದ್ದೆ ಇದು.
ಎಷ್ಟು? ಹಾಂ, ನೀವು ಯಾವಾಗ ನಾಟಿನ?
ಹಾಂ, ಇನ್ನೊಂದು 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 ಗದ್ದೆಯಲ್ಲಿ ನೋಡ್ಬೋದು ನೀವು. ಒಂದು ಒಂದು ಒಂದೂವರೆ ತಿಂಗಳು ಆಗಿರ್ತಕ್ಕಂಥ ನಾಟಿ ಜಾಸ್ತಿ ಕಳೆ ಇರ್ತದೆ, ಅದನ್ನು ಕೂಡ ನೀವು ನೋಡ್ಬೋದು. ಬನ್ನಿ, ಅದನ್ನು ಕೂಡ ಈಗ ತೋರಿಸ್ತೇನೆ.
ಸರಿ. ಸೊ ಈ ಮೆಷಿನಿಂದ ಏನು ಉಪಯೋಗ ಇದೆ ಅಂತ ಹೇಳ್ತೀರಾ?
ಉಪಯೋಗ ಇದೆ. ಯಾಕೆಂತಂದರೆ ಇಷ್ಟು ಗದ್ದೆ ಕೀಳ್ಬೇಕು ಅಂತಂದರೆ ಇದು ಒಂದು ಆಳು ಇದು ಕೀಳ್ಬೇಕು ಅಂತಂದರೆ ಸುಮಾರು ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಬೇಕಾಯಿತು.
ಹಾಂ,
ಈಗ ಐದು ನಿಮಿಷದಿಂದ ಆರು ನಿಮಿಷದಲ್ಲೇ ಈ ನಾಲ್ಕು ಸಾಲು ಕಿತ್ತಿದ್ದೀವಿ. ಅಷ್ಟೊಂದು ನಮಗೆ ಸೈ ಟೈಮ್ ಉಳಿತಾಯ ಆಯ್ತದೆ.
ಈ ಕೈಯಲ್ಲಿ ಕೀಳ್ಸಿದ್ರೆ ಎಷ್ಟು ಆಳು ಬೇಕಾಗುತ್ತೆ?
ಕೈಯಲ್ಲಿ ಕೀಳ್ಸಿದ್ರೆ ನಮಗೆ ಸುಮಾರು ಅದು ಕಳೆ ಇದ್ದಾಗೆ, ಕಳೆ ಏನಾರ ಜಾಸ್ತಿ ಇದ್ದರೆ ಸುಮಾರು ಒಂದು ಇಪ್ಪತ್ತು ಆಳು ಬೇಕಾಯ್ತದೆ. ಕಡಿಮೆ ಇದ್ದರೆ ಒಂದು ಹದಿನೈದು ಆಳು ಬೇಕಾಯ್ತದೆ, ಇನ್ನೂ ಕಡಿಮೆ ಇದ್ದರೆ ಹತ್ತು ಆಳು ಬೇಕಾಯ್ತದೆ. ಕಳೆಗೆ ತಕ್ಕಾಗೆ ಆಳುಗಳು ಸಂಖ್ಯೆ ತಗೋತದೆ.
ಒಂದು ಇಪ್ಪತ್ತು ಆಳಿಗೆ ದುಡ್ಡು ಎಷ್ಟಾಗುತ್ತೆ?
ಇವತ್ತು ಒಂದು ಆಳಿಗೆ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ಒಂದು ಒಂದು ಆಳಿಗೆ. ಇಪ್ಪತ್ತು ಆಳಿಗೆ ಅಂತಂದರೆ ಐದು ಸಾವಿರ ರೂಪಾಯಿ ಆಯಿತು.
ಸೊ ಒಂದು ಒಂದು ಸೀಸನಲ್ಲೇ ಇದ್ರ ದುಡ್ಡು ಬರುತ್ತಾ ಇಲ್ಲ ಹಿಂಗೆ ಮೆಷಿನ್ಗೆ ಹಾಕಿದ ದುಡ್ಡು
ಇಲ್ಲ, ನಮಗೆ ಎರಡು ಒಂದು ಮೂರು ಬೆಳೆಯಿಂದ ಇದ್ರ ದುಡ್ಡು ನಾವು ವಾಪಸ್ ತಗೊಳ್ಬೋದು.
ಮೂರು ಬೆಳೆಯಿಂದ ತೊಗೋಬೋದಾ?
ಹೌದೌದು. ನಮಗೆ ಏನು ಅಡ್ವಾಂಟೇಜ್ ಏನು ಅಂತಂದರೆ, ಬೇಕಾದಷ್ಟು ಅನುಕೂಲತೆ ಅದೇ ಇದರಿಂದ. ಯಾಕೆಂತಂದರೆ ಭತ್ತ ಒಂದು ಸೆನ್ಸಿಟಿವ್ ಸಸ್ಯ. ಅದು ನಾವು ಕಡಿಮೆ ಇದ್ದಾಗಲೇ ನಾವು ಅದನ್ನು ಕಳೆ ಇಲ್ದಂಗೆ ನಾಶ ಮಾಡಿದ್ರೆ ಅದು ಬೇರು ಉತ್ಕೃಷ್ಟವಾಗಿ ಬೆಳೀತದೆ. ಆ ಬೇರು ಮುಖಾಂತರ ಎಲ್ಲ ಪೋಷಕಾಂಶಗಳು ನಮ್ಗೆ ದೊರೀತದೆ. ಏನಾರ ಇದು ಕಳೆ ಜಾಸ್ತಿ ಆಗ್ಬಿಟ್ರೆ ಭತ್ತದ ಬೆಳವಣಿಗೆ ಕುಂಠಿತ ಆಯ್ತದೆ. ಅದಕ್ಕೋಸ್ಕರನೇ ಭತ್ತ ಈ ಮಿಷಿನ್ ಹೊಡೋದ್ರಿಂದ ಕಳೆ ಇದ್ದರೂ ಕೂಡ ಆ ಭೂ ಭೂಮಿಗೆ ಆ ಕಳೆನ ಅಲ್ಲೇ ಸೇರಿಸ್ತದೆ. ಆ ಕಳೆ ಅಲ್ಲೇ ಸೇರ್ಕೊಂಡಾಗ ಅಲ್ಲಿ ಪೋಷಕಾಂಶಗಳು, ಆ ಕಳೆಯಲ್ಲಿರ್ತಕ್ಕಂಥ ಪೋಷಕಾಂಶಗಳು ಭೂಮಿಗೆ ಸೇರ್ಕೊಂಡು ಅದರ ಭತ್ತ ಬೇರ್ ಮುಖಾಂತರ ಇರ್ಕೊಂಡು ಉತ್ಕೃಷ್ಟವಾಗಿ ಬೆಳೀತದೆ. ಮತ್ತು ಇದು ಬಳಸಿದ್ರೆ ಯಾವುದೇ ನಾವು ಕಳೆನಾಶಕ ಬಳಸೋಗಿಲ್ಲ. ಕಳೆನಾಶಕ ಬಳಸಿದ್ರೆ ಭೂಮಿಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು, ಅನೇಕ ಬ್ಯಾಕ್ಟೀರಿಯಾಗಳು ಸತ್ತೋಯ್ತವೆ. ಅದಕ್ಕೋಸ್ಕರ ಆ ಉಳಿಸೋಕ್ಕೋಸ್ಕರ ನಾವು ಹಾಕಬೇಕು. ಮತ್ತು ಆ ಸೂಕ್ಷ್ಮಾಣು ಜೀವಿಗಳನ್ನ ಕಾಪಾಡಿದಂಥ ಒಂದು ಪುಣ್ಯ ನಮಗೆ ಸಿಗ್ತದೆ. ಮತ್ತು ಕೆಮಿಕಲ್ ಹಾಕ್ತಾನೆ ಭತ್ತ ಬೆಳೀತಾ ಭತ್ತ ಬೆಳಿಬೋದು ಅನ್ನೋ ತೃಪ್ತಿ ನಮ್ಗಿರ್ತದೆ. ಅದಕ್ಕೋಸ್ಕರ ಇದು ಬಳಸ್ಕೊಂಡ್ರೆ ನಮ್ಗೆ ಇಷ್ಟೆಲ್ಲ ಅನುಕೂಲತೆಗಳು ನಮ್ಮಲ್ಲಿ ಸಿಗ್ತಾ ಹೋಯ್ತದೆ. ಇದು ಬ್ಯಾಟ್ರಿ ಈಚು ತೆಗೆಯುವಂಥ ಒಂದು ವ್ಯವಸ್ಥೆ ಇದೆ. ಈ ರೀತಿ ಈಚು ತೆಗಿಬೋದು.
ಹಾಂ ಹಾಂ.
ನಾವು ಹೊಡಿತಾ ಇರ್ತೀವಿ, ಊಟಕ್ಕೆ ಹೋದ ಅಥವಾ ತಿಂಡಿ ತಿನ್ನಕ್ಕೆ ಹೋದ, ಆವಾಗ ಇದನ್ನು ಕೂಡ ಜೊತೆಲಿ ತಗೊಂಡೋಗಿ ನಾವು ಊಟ ತಿಂಡಿ ತಿನ್ನೋ ತನಕ ಚಾರ್ಜ್ ಹಾಕೊಂಡು ಪುನಃ ಬಕ್ಕ ಬಂದರೆ ಇದು ನಮಗೆ ಹೆಚ್ಚಿಗೆ ಗಂಟೆಗಳು ಬರ್ತದೆ. ಇದು ಒಂದು ಸರಿ ಚಾರ್ಜ್ ಮಾಡಿದ್ರೆ ಒಂದರಿಂದ ಒಂದೂವರೆ ಗಂಟೆ ಚಾರ್ಜ್ ಮಾಡಿದ್ರೆ ಎರಡೂವರೆ ಗಂಟೆ ನಾವು ಗದ್ದೆಯಲ್ಲಿ ಕೆಲಸ ಮಾಡ್ಬೋದು. ಅದರಿಂದ ನಾವು ಚಾರ್ಜ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೊಂಡು ನಾವು ಹೊಡೆದ್ರೆ ಒಂದು ದಿವಸದಲ್ಲಿ ಅಥವಾ ಎರಡು ದಿವಸದಲ್ಲಿ ಒಂದು ಎಕರೆ ಪ್ರದೇಶ ಮುಗಿಸ್ಬೋದು. ಇದು ನಾವು ಚಾರ್ಜ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ, ಅಥವಾ ಎರಡು ಬ್ಯಾಟ್ರಿ ಮಡಿಕೊಂಡು ಇದು ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಆಯ್ತದೆ ಒಂದು ಬ್ಯಾಟ್ರಿ. ಇದನ್ನು ಚಾರ್ಜ್ ಮಾಡ್ಕೊ ಎರಡು ಬ್ಯಾಟ್ರಿ ಇದ್ದು ಒಂದು ಚಾರ್ಜ್ಗೆ ಹಾಕೊಂಡು ಒಂದು ಹೊಡಿತಾ ಇದ್ದು, ತಿರ್ಗಾ ತಿಂಡಿಗೆ ಹೋದಾಗ ಇದನ್ನು ಚಾರ್ಜ್ಗೆ ಹಾಕ್ಬಿಟ್ಟು ಅದನ್ನು ತಂದು ಹೊಡೆದ್ರೆ ನಾವು ಎರಡು ದಿವಸದಲ್ಲಿ ಒಂದು ಎಕರೆ ಪ್ರದೇಶವನ್ನು ನಾವು ನಿಲ್ಲಿಸ್ಬೋ ಮುಗಿಸ್ಬೋದು.